ರೆಡಿ ಮೈಸೂರು. ಸರ್, ಈಗ ಸಮಾವೇಶಕ್ಕೆ ಈಗಾಗಲೇ ಪೂರ್ವಭಾವಿ ಸಭೆಗಳು ಮಾಡ್ತಾ ಇದ್ದಾರೆ ಮೈಸೂರಿಂದ.
ರೆಡಿ ರೆಡಿ ಸರ್. ಚಿಕ್ಕಮ್ಮ.
ಯಾವ ಥರ ಇರುತ್ತೆ ಸರ್ ಆಗಮನ ಸಭೆ?
ಸೊ ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಂಘಟನೆಗಳ ಮುಖಾಂತರ ಸುಮಾರು ಕಾರ್ಯಕ್ರಮಗಳು ಅಂದರೆ ಪೂರ್ವಭಾವಿ ಸಭೆಗಳನ್ನು ಸಹ ಮಾಡಿದ್ವಿ. 5ನೇ ತಾರೀಕೇನು ಹಾಸನ ಜಿಲ್ಲೆಯಲ್ಲಿ ಸಿದ್ದರಾಮಯ್ಯ ಸ್ವಾಭಿಮಾನಿ ಸಮಾವೇಶ ಏನಿದೆ, ಹೆಚ್ಚಿನ ಪ್ರಮಾಣವಾಗಿ ಆ ಕಾರ್ಯಕ್ರಮಕ್ಕೆ ಹೋಗಬೇಕು, ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಭಾಳಷ್ಟು ಎಲ್ಲ ವರ್ಗದ ಮುಖಂಡರುಗಳು ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಈಗ ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಕರ್ನಾಟಕ ರಾಜ್ಯದ ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಇವತ್ತೊಂದು ಪೂರ್ವಭಾವಿ ತಮ್ಮ ಮಾಧ್ಯಮದವ್ರ ಮುಖಾಂತರ ಒಂದು ಪತ್ರಿಕಾಗೋಷ್ಠಿ ಸಹ ಹಮ್ಮಿಕೊಂಡಿದ್ರು. ಮೈಸೂರು ನಗರ ಮತ್ತು ಮೈಸೂರು ಜಿಲ್ಲೆಯಿಂದ ಹೆಚ್ಚಿನ ಪ್ರಮಾಣವಾಗಿ ಸುಮಾರು 1 ಲಕ್ಷಕ್ಕಿಂತ ಮೇಲೆ ಹೆಚ್ಚಿನ ಜನ ಅಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು, ಆ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಎಲ್ಲರದ ಒತ್ತಾಯ ಇದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಜನ ಭಾಗವಹಿಸ್ತಾರೆ, ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತೇಳಿ ತಮ್ಮ ಮುಖಾಂತರ ಹೇಳಿ ಬಯಸ್ತೇನೆ ಸರ್.